Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ಮಗನ ಹಾಸ್ಟೆಲಿಗೆ ಬಿಟ್ಟು ಬಂದ್ವಿ. ಹಾಸ್ಟೆಲಿಗೆ ಬಿಟ್ಟು ಬಂದಮೇಲೆ ಗೊತ್ತಲ್ವಾ, ಒಂದೆರಡು ದಿನ ಮನಸ್ಸು ಪೂರ್ತಿ ಮಗನ ಸುತ್ತನೇ ಸುತ್ತುತ್ತಾ ಇರುತ್ತೆ. ನಿನ್ನೆ ಬಂದಾಗ ಸ್ವಲ್ಪ ಲೇಟಾಗಿತ್ತು, ನಮಗೆ ತುಂಬ ಮಳೆ ಸಿಕ್ತು ಅಂತ ಹೇಳಿದೆ ಅಲ್ಲ. ನಿನ್ನೆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ನೀವು ಹೋಗಿ ನೋಡ್ಕೊಂಡು ಕೂಡ ಬರ್ಬೋದು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಬರೋದು. ಬಂದಮೇಲೆ ನಾನು ಯಾವುದೇ ರೀತಿಯಾಗಿರೋ ವೀಡಿಯೋನ ನಾನು ಮಾಡಲಿಲ್ಲ. ಬೆಳಗ್ಗೆಯಿಂದ ವೀಡಿಯೋನ ಮಾಡ್ತಾಯಿದ್ದೀನಿ. ಶ್ರೇಯು ಬರ್ತಾನೆ ಅಂತ ಹೇಳಿ ನಾನು ದೋಸೆ ಹಿಟ್ಟನ್ನು ಮಾಡಿಟ್ಟಿದ್ದೆ ಅಲ್ಲ, ಆ ಫ್ರಿಜ್ಜಲ್ಲಿ ಹಾಗೆ ಹಿಟ್ಟಿತ್ತು, ಅದನ್ನೇ ನಾನು ಇವತ್ತು ದೋಸೆ ಮಾಡ್ತೀನಿ. ಆದರೆ ನಮ್ಮ ಮನೆಯವರು ಊರಿಗೆ ಹೋದ್ಮೇಲೆ ನನಗೆ ಒಂದು ನಿಂಗೆ ಒಂದು ತೊಂದರೆ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಇದೇನಪ್ಪ ಹಿಂಗಂತಾರೆ ಅಂತ ಅಂದ್ಕೊಂಡೆ. ಆಮೇಲೆ ಹೇಳಿದ್ರು, ಇಲ್ಲ 6 ಜನ ಏನೋ ಇದ್ದಾರೆ, ತಿಂಡಿ ಕೊಡೋಕ್ಕಾಗುತ್ತಾ ಅಂತ ಕೇಳಿದ್ರು. 6 ಜನ ಅಲ್ಲ, 7 ಜನ ಇದ್ದಾರೆ ಅಂದರು. ದೋಸೆ ಹಿಟ್ಟು ಅಷ್ಟು ಜನರಿಗೆ ಆಗಷ್ಟು ಇರಲಿಲ್ಲ, ಹಾಗಾಗಿ ನಾನು ಅವರಿಗೆ ಅಂತ ಸ್ವಲ್ಪ ಪಲಾವ್ನ ಮಾಡಿದೆ. ಒಂದು ದೊಡ್ಡ ಕುಕ್ಕರಲ್ಲಿ ಫುಲ್ ಪಲಾವ್ ಮಾಡ್ತೀನಿ, ಅದು ಎಷ್ಟು ಜನ ತಿಂತಾರೋ ಗೊತ್ತಿಲ್ಲ, ಅಷ್ಟು ಜನಕ್ಕೆ ಕೊಡಿ ಅಂತ ಅಂದೆ. ಎಷ್ಟಾದರೂ ಆಗಲಿ ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ಆಮೇಲೆ ಪಲಾವ್ನ ಕೂಡ ಮಾಡಿದೆ. ಏನೋ ಹಾಗೆ 2 ದಿನದಿಂದ ತುಂಬ ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು. ಶ್ರೇಯನ್ ಬಿಡೋಕ್ಕೆ ಹೋದಾಗಿಂದನೂ ತಲೆನೋವು, ಕರ್ಕೊಬರೋಕ್ಕೆ ಹೋದಾಗಿಂದನೂ ತಲೆನೋವು ಏನೇನೋ ಆಗ್ತಾಯಿತ್ತು. ನನಗೆ ಏನಾಗಿತ್ತು ಅಂದರೆ ತುಂಬ ಥಂಡಿ ಆಗಿಬಿಟ್ಟಿತ್ತು. ಹಾಗಾಗಿ ನನಗೆ ಹಾಗಾಗಿತ್ತು. ಥಂಡಿ ಮಾತ್ರೆ ತಿಂದೆ, ಆಮೇಲೆ ಸ್ವಲ್ಪ ಪರವಾಗಿಲ್ಲ. ಹಾಸ್ಟೆಲಿಗೆ ಬಿಟ್ಟು ಬಂದಮೇಲೆ ಒಂದು 2 ದಿನ ಮಗನ ಸುತ್ತನೇ ನನ್ನ ಮನಸ್ಸು ಸುತ್ತುತ್ತಿರುತ್ತೆ. ಫೋನ್ ಕಾಲ್ ಬರೋ ತನಕನೂ ಒಂಥರ ಸಮಾಧಾನ ಇರೋದಿಲ್ಲ ಅಂತ ಅನಿಸುತ್ತೆ.
ಮತ್ತು ಈ ಸಲ ನನಗೆ ಯಾಕೋ ತುಂಬ ಬೇಜಾರು ಥರ ಅನ್ನಿಸ್ತು. ನಾನು ಫಸ್ಟು ಬಿಟ್ಟು ಬಂದೆ ಅಲ್ವಾ, ಆವಾಗ ನಂಗೆ ಹಂಗೆ ಅನ್ನಿಸ್ಲಿಲ್ಲ ಸ್ಕೂಲ್ ಶುರುವಾದಾಗ. ಈ ಸಲ ನನಗೆ ಅಲ್ಲಿ ತುಂಬ ಜನ ಪೇರೆಂಟ್ಸ್ಗಳು ಅಳ್ತಾಯಿದ್ರು, ಅಂದರೆ ನ್ಯೂ ಸ್ಟೂಡೆಂಟ್ಸ್ಗಳು ತಾಯಂದ್ರೆಲ್ಲ ತುಂಬ ಬೇಜಾರು ಮಾಡ್ತಾಯಿದ್ರಲ್ವ, ನನಗೂ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಹೋದ ಸಲ ಹೋದಾಗ ನಾವು ಓಲ್ಡ್ ಸ್ಟೂಡೆಂಟ್ಸ್ ಮಾತ್ರ ಇದ್ವಿ, ಈ ಸಲ ಹೋದಾಗ ನ್ಯೂ ಸ್ಟೂಡೆಂಟ್ಸ್ಗೂ ಇವ್ರ ಜೊತೆಗೇ ಔಟಿಂಗ್ ಬಿಟ್ಟಿದ್ರಲ್ವ, ತುಂಬ ಸಣ್ಣ ಸಣ್ಣ ಮಕ್ಕಳು, ಅವ್ರನ್ನೆಲ್ಲ ನೋಡಿ ನನಗೆ ತುಂಬ ಒಂಥರ ಬೇಜಾರು ಆಗಿಬಿಡ್ತು. ಇನ್ನೊಂದು ಸ್ವಲ್ಪ ದಿನ ಶ್ರೇಯನ್ ಸುತ್ತಾನೆ ನನ್ನ ಮನಸ್ಸು ಸುತ್ತುತ್ತಿರುತ್ತೆ ಏನೋ ಗೊತ್ತಿಲ್ಲ. ಹಾಗೆ ನಮ್ಮ ಮನೆಯವರಿಗೆ ಟೀ ಮಾಡಿ ಕೊಟ್ಟೆ. ನಾನು ಕಸ ಏನೂ ಹೊಡೆದಿಲ್ಲ, ಇವಾಗ ಕಸ ಹೊಡೆದ್ಬಿಟ್ಟು ಆಮೇಲೆ ಉಳಿದಿರೋ ಕೆಲಸ ಮಾಡೋಣ ಅಂತ. ಹಾಗೆಯೇ ಅಕ್ಕಿ ಹಿಟ್ಟು ಇಲ್ಲಿ ಒಬ್ಬರು ಮಾಡಿ ಕೊಡ್ತಾರೆ, ನಾನು ಈ ಸಲ ಮಾಡೋಕ್ಕಾಗಿರಲಿಲ್ಲ ಅಕ್ಕಿ ಹಿಟ್ಟನ್ನು, ಹಾಗಾಗಿ ಅವ್ರ ಹತ್ರನೇ ನಿನ್ನೆ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ನಿನ್ನೆ ಅಲ್ಲ ಮೊನ್ನೆ ತಂದಿದ್ದರು, ನಾನು ಬಾಕ್ಸ್ನ ತೊಳೆದು ಎಲ್ಲ ಇಟ್ಟಿದ್ದೆ, ಹಾಕಿರಲಿಲ್ಲ. ತುಂಬ ಜನ ಹೇಳ್ತೀರಾ ಪ್ಲಾಸ್ಟಿಕ್ ಕವರಲ್ಲಿ ಅಕ್ಕಿ ಹಿಟ್ಟನ್ನು ಮಾಡಿಸ್ಬೇಡಿ ಅಂತ. ನಾನು ಅಕ್ಕಿ ಹಿಟ್ಟು ಮಾಡಿಸ್ದೆ, ಈಗ ಸುಮಾರು ದಿನ ಆಯಿತು. ಅಮ್ಮ ಊರಲ್ಲಿ ರಜದಿಂದ ಬರಬೇಕಿದ್ರೆ ಮಾಡಿಸಿ ಕೊಟ್ಟಿದ್ದರು. ಆಮೇಲೆ ನನಗೆ ಅಕ್ಕಿ ಮಾಡ್ಸೋಕ್ಕೆ ಆಗಿಲ್ಲ. ನಮ್ಮ ಅಕ್ಕಿ ಏನಂದರೆ ಹಳೇ ಭತ್ತ ಅದು, ಹಾಗಾಗಿ ಹೋದ ವರ್ಷದ ಭತ್ತ ಅದು. ಅದು ಅಕ್ಕಿ ಹಿಟ್ಟು ಮಾಡಿಸಿದ್ರೆ ಬೇಗ ಮುಗ್ಗಿಬಿಡುತ್ತೆ ಅಂತ ಹೇಳಿ ಇಲ್ಲಿ ಅಕ್ಕಿ ವ್ಯಾಪಾರ ಮಾಡ್ತಾರೆ ಅವರೇ. ರಾಗಿ ಹಿಟ್ಟು ಆಮೇಲೆ ಅಕ್ಕಿ ಹಿಟ್ಟು ಎಲ್ಲ ಮಾಡಿ ಕೊಡ್ತಾರೆ. ಅಕ್ಕಿ ಹಿಟ್ಟನ್ನು ನಾನು ಒಂದು ಸಲ ತರಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ನಮ್ಮ ಮನೆಯವರಿಗೆ ಹೇಳಿದ್ದೆ ಅವ್ರ ಹತ್ರನೇ ಅಕ್ಕಿ ಹಿಟ್ಟನ್ನು ತೊಗೊಬನ್ನಿ ಅಂತ. ಮತ್ತು ಕೆಂಪು ಅಕ್ಕಿಲೇ ಅವರು ಹಿಟ್ಟನ್ನು ಮಾಡಿರ್ತಾರೆ. ರೊಟ್ಟಿ ಮಾತ್ರ ಸೇಮ್ ನಾವು ಮನೆ ಅಕ್ಕಿ ಹೆಂಗಿರುತ್ತೋ ಅದೇ ಥರ ಇರುತ್ತೆ. ಹಾಗಾಗಿ ನಾನು ಅವ್ರ ಹತ್ರನೇ ಈಗ ಒಂದು ಎರಡು ಸಲ ಆಯಿತು, ಎಮರ್ಜೆನ್ಸಿಗೆ ಅಂತ ಒಂದು ಸಲ ತರಿಸ್ಕೊಂಡಿದ್ದೆ. ಈ ಸಲನೂ ಯಾಕೋ ಮಾಡಿಸೋ ಇದು ಇರಲಿಲ್ಲ, ಅದೇ ಅಕ್ಕಿನೂ ಹಳೇದಾಗಿತ್ತು ಅಂತ ಹೇಳಿದೆ ಅಲ್ವಾ, ಹಾಗಾಗಿ ರೆಡಿ ಅಕ್ಕಿ ಹಿಟ್ಟನ್ನೇ ತಂದಿದ್ದರು ನಮ್ಮ ಮನೆಯವರು. ತುಂಬ ಚೆನ್ನಾಗಾಗುತ್ತೆ ರೊಟ್ಟಿ. ನಾನು ನಿನ್ನೆ ಕೂಡ ರೊಟ್ಟಿ ಶ್ರೇಯುಗಾಗಿ ಮಾಡಿದ್ದೆ ಅಲ್ಲ, ಸೇಮ್ ಕೆಂಪು ಅಕ್ಕಿಲಿ ಮಾಡ್ತಾರಲ್ವ, ಅಂದರೆ ಅನ್ಪಾಲಿಶ್ಡ್ ರೈಸಲ್ಲಿ ರೊಟ್ಟಿ ಎಲ್ಲ ಮಾಡ್ತಾರಲ್ವ, ಅದೇ ಥರ ಆಗಿತ್ತು. ನಾನು ಅಂದ್ಕೊಂಡೆ ಪಡ್ಡು ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಆಲೂಗಡ್ಡೆ ಬೇಯಿಸಿದ್ದೇ ಇತ್ತು ಶ್ರೇಯುಗೆ ಅಂತ ಬೇಯಿಸಿ ನಾನು ಫ್ರಿಜ್ಜಲ್ಲಿ ಒಂದಿಷ್ಟು ಇಟ್ಟಿದ್ದೆ, ಮತ್ತು ಅದು ಇತ್ತು. ಮತ್ತು ನಾನು ಒಂದು ಸ್ವಲ್ಪ ಆಲೂಗಡ್ಡೆನ ಬೇಯಿಸ್ಕೊಂಡು ಆಲೂಗಡ್ಡೆ ಪಲ್ಯನೇ ಅತ್ಲಾಗ ಮಾಡಿ ಮತ್ತು ಏನದು ದೋಸೆನೇ ಮಾಡಿಬಿಡೋಣ ಅಂತ ದೋಸೆಗೆ ನಾನೀಗ ಪಲ್ಯನ ಮಾಡ್ತಾಯಿದ್ದೀನಿ.
ನಾನು ರಾತ್ರಿ ಬೇಗ ಮಲಗಿದ್ದಕ್ಕೆ ನನಗೆ ಎಚ್ಚರ ಕೂಡ ಬೇಗನೆ ಆಗಿತ್ತು. ನಾನು ಮಧ್ಯಾಹ್ನ ಊಟ ಮಾಡಿದ್ದು ಕೂಡ ನನಗೆ ಒಂಥರ ಹೆವಿ ಥರ ಅನಿಸಿತ್ತು. ಹಾಗಾಗಿ ರಾತ್ರಿ ನಾನು ಏನೂ ಊಟ ಮಾಡಲಿಲ್ಲ. ಹಾಗಾಗಿ ಈಗ ಹಸಿವು ಆಗ್ತಾಯಿತ್ತು. ರಾತ್ರಿ ಏನು ಊಟ ಮಾಡಿಲ್ಲ ಅಂದರೆ ಬೆಳಗ್ಗೆ ಅಂತೂ ಹಸಿವು ಆಗೇ ಆಗುತ್ತಲ್ವ. ಹಾಗಾಗಿ ಟೈಮು ಆಗಿತ್ತು, ಟೀ ಕುಡಿಯೋಣ ಅಂತ ಈಗ ನಾನು ಒಂದು ಲೋಟ ಟೀನ ಮಾಡ್ಕೊತಾ ಇದ್ದೀನಿ. ನಾನು ಟೀ ಕುಡಿತಾ ಇದ್ದೆಲ್ಲ, ಆವಾಗ ನಮ್ಮ ಮನೆಯವರು ಫೋನ್ ಮಾಡಿದ್ರು. ಅಲ್ಲಿ ತನಕ ನನಗೆ ಗೊತ್ತಿರಲಿಲ್ಲ ತಿಂಡಿ ಮಾಡಬೇಕಾಗುತ್ತೆ ಅನ್ನೋದು ಕೂಡ. ಅವ್ರು ಮುಂಚೆ ಹೇಳಿದರೆ ಚಿತ್ರಾನ್ನ ಏನಾದರೂ ಮಾಡ್ಬೋದಾಗಿತ್ತು. ನನಗೆ ಇವತ್ತು ಕೆಲಸ ಮಾಡೋಕ್ಕೆ ಬೇಡ ಆಗ್ತಾಯಿತ್ತು. ಹಾಗೆಯೇ ಮಧ್ಯಾಹ್ನ ಊಟ ಕೂಡ ಕೊಡಬೇಕಾಗಿತ್ತು ಕೆಲಸದವರಿಗೆ. ಹಾಗಾಗಿ ಬರಬೇಕಿದ್ರೆ ಸಾಂಬಾರಿಗೆ ಏನಾದರೂ ತರಕಾರಿನ ಕೂಡ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಹ್ಞೂ ಅಂತ ಹೇಳಿದರು. ನಾನು ಇವತ್ತು ವೀಡಿಯೋನ ಫುಲ್ ಕಂಪ್ಲೀಟ್ ವೀಡಿಯೋನ ಮಾಡಿಲ್ಲ. ಆಮೇಲೆ ಆಮೇಲೆ ನಂಗೆ ಯಾಕೋ ಗೊತ್ತಿಲ್ಲ ವೀಡಿಯೋ ಮಾಡಬೇಕು ಅಂತ ಕೂಡ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡಿದೆ, ಆಮೇಲೆ ವೀಡಿಯೋನ ಮಾಡಲಿಲ್ಲ. ಆ ಕಡೆ ಆಲೂಗಡ್ಡೆ ಪಲ್ಯನೂ ಮಾಡ್ತಾಯಿದ್ದೀನಿ, ಈ ಕಡೆ ಪಲಾವಿಗೆ ಅಂತ ತರಕಾರಿ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟು ಇಷ್ಟೇ ಇತ್ತು, ಹಾಗೆ ಬೀನ್ಸು ಇತ್ತು. ಬೀನ್ಸು ಕ್ಯಾರೆಟು ಒಂದು ಆಲೂಗಡ್ಡೆ ಹಾಗೆ ಈರುಳ್ಳಿ ಹಾಕಿ ಮಾಡ್ತೀನಿ. ಪುದೀನ ಕೂಡ ನಮ್ಮ ಗಿಡದಲ್ಲಿ ಅಷ್ಟು ಚೆನ್ನಾಗಿ ಇಲ್ಲ. ಅವತ್ತು ನಾನು ಶ್ರೇಯುಗೆ ಬಿರಿಯಾನಿಗೆ ಅಂತ ತರಿಸಿದ್ದೆಲ್ಲ, ಅದೇ ಸ್ವಲ್ಪ ಪುದೀನ ಇತ್ತು, ಅದನ್ನು ಹಾಗೆ ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿ ನಾನು ಖಾರನ ಕೂಡ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಜೋರು ಮಳೆ ಬರ್ತಾಯಿತ್ತು ಇವತ್ತು, ಕರೆಂಟ್ ಅವಾಗವಾಗ ಹೋಗಿ ಬಂದು ಆಗ್ತಾಯಿತ್ತು. ಹಾಗಾಗಿ ನಾನು ತರಕಾರಿ ಎಲ್ಲ ತೆಗೆದಿಟ್ಟು ಫಸ್ಟು ಮಿಕ್ಸಿ ಹಾಕೋಬಿಡೋಣ ಅಂತ ಹೇಳಿ ಮಿಕ್ಸಿ ಹಾಕಿ ನೋಡಿ ಇಟ್ಕೊಂಡಿದ್ದೀನಿ ಎದುರುಗಡೆನೆ.
ನಾನು ಯಾವಾಗಲೂ ಪಲಾವ್ ಮಾಡ್ತೀನಲ್ವ, ಅದೇ ಥರನೇ ಮಾಡಿದ್ದೀನಿ. ಅಂದರೆ ರುಬ್ಬೋದಕ್ಕೆ ಟೊಮೆಟೊ, ಈರುಳ್ಳಿ, ಆಮೇಲೆ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೊಸರು, ಆಮೇಲೆ ಹಸಿಮೆಣಸು, 4 ಮೆಣಸಿನ್ಕಾಳು ಹಾಕಿದ್ದೀನಿ, ಸೋಂಪಿನ ಕಾಳು, ಚಕ್ಕೆ, ಲವಂಗ ಹಾಕಿದ್ದೀನಿ. ತುಂಬ ಹಾಕಬಾರ್ದು, ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕಬೇಕು. ತುಂಬ ಮಸಾಲ ಹಾಕಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಆಮೇಲೆ ಚೂರೇ ಚೂರು ಗರಂ ಮಸಾಲ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ನೀವು ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಾಗುತ್ತೆ. ಮೊಸರು ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಈ ಪಲಾವ್. ಮತ್ತು ತುಂಬ ಸಿಂಪಲ್ ಇರುತ್ತೆ ಇದು, ಅಂದರೆ ತುಂಬ ಮಸಾಲ ಇರೋದಿಲ್ಲ, ಆದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಅವತ್ತು ಚಿನ್ನಿ ಹೋಗಬೇಕಿದ್ರು ಕೂಡ ಮಾಡಿಕೊಟ್ಟಿದ್ದೆಲ್ಲ, ಅವಳು ಹೇಳಿದ್ಲು ತುಂಬ ಚೆನ್ನಾಗಿತ್ತು ಮಮ್ಮಿ ಅಂತ ಹೇಳಿದ್ಲು.
ಸಾಕು ಮಾಡ್ಕೋಬೇಕು ನಾ ಎಂತ ಮಾಡಿ.
ವೆಜಿಟೇಬಲ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರೋದೇ ಇದೊಂದು ಕುಕ್ಕರು. ನಮ್ಮ ಮನೆಯವ್ರು ನೋಡಿದ್ರೆ 7-8 ಜನರಿಗೆ ತಿಂಡಿ ಮಾಡು ಅಂತಾರೆ. ನಾನು ಒಂದು ತುಂಬ ಕುಕ್ಕರ್ ಮಾಡ್ತೀನಿ ಅಂತ ಹೇಳಿದ್ದೆ, ಆದರೆ ಸಾಕಾಯಿತು ಅಂತ ಹೇಳಿದ್ರು ಅವರೇ. ಅದು ಅಕ್ಕಿ ಜಾಸ್ತಿ ಆಯ್ತಲ್ವ, ನೀರು ಕೂಡ ಜಾಸ್ತಿ ಆಗಿರೋದ್ರಿಂದ ನಾನು ಮುಚ್ಚಳನ ಹಾಕಲಿಲ್ಲ. ಒಂದು ಮುಕ್ಕಾಲು ಭಾಗದಷ್ಟು ನಾನು ಪಲಾವ್ ಬೇಯೋ ತನಕ ಇದೇ ಥರ, ಅಂದರೆ ಸಾರಿ, ಸ್ವಲ್ಪ ಪಲಾವ್ ಬೇಯೋ ತನಕ ನಾನು ಇದೇ ಥರ ಕೈ ಆಡಿಬಿಟ್ಟು ಇಟ್ಟೆ. ಆಮೇಲೆ ಕುಕ್ಕರ್ ಮುಚ್ಚಳ ಹಾಕಿ ಒಂದು ವಿಷಲ್ನ ಹೊಡೆಸ್ದೆ. ಹಾಗೆಯೇ ಈಗ ನಾನು ದೋಸೆಗೆ ಅಂತ ಚಟ್ನಿನೂ ಕೂಡ ಮಾಡಿದೆ. ನಾನು ಇವತ್ತು ಬೇಗ ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ನಾನು. ನನಗೆ ನಿದ್ದೆ ಕೂಡ ಸರಿ ಆಗಿರಲಿಲ್ಲ. ನಾನು ಶ್ರೇಯುನ ಕರಿಯೋಕ್ಕೆ ಹೋಗೋ ದಿನ ನಿದ್ದೆನೇ ಮಾಡಿರಲಿಲ್ಲ. ಆ ಕರೆಯೋ ಇದಕ್ಕೋ ಮಗು ನೋಡ್ತೀನಿ ಅನ್ನೋ ಖುಷಿಗೋ ಏನೋ ಗೊತ್ತಿಲ್ಲ, ನಾನು ರಾತ್ರಿ 2 ಗಂಟೆಯಿಂದ ನಾನು ನಿದ್ದೆನೇ ಮಾಡಿರಲಿಲ್ಲ. ನಾನು ಆ ವ್ಲಾಗಲ್ಲೂ ಕೂಡ ಹೇಳಿದ್ದೆ ಅನಿಸುತ್ತೆ. ಹಾಗಾಗಿ ನನಗೆ ನಿದ್ದೆ ಸರಿ ಇಲ್ಲದೆ ಇರೋದಕ್ಕೇ ನನಗೆ ತುಂಬ ಒಂಥರ ಹುಷಾರಿಲ್ದಂಗೆ ಹುಷಾರಿಲ್ದಂಗೆ ಆಗ್ತಾ ಬಂತು. ಆಮೇಲೆ ಪಲಾವ್ ನೋಡಿ ಆಗಿದೆ, ತುಂಬ ಚೆನ್ನಾಗಾಗಿತ್ತು ಪಲಾವ್. ಅದಕ್ಕೆ ತುಪ್ಪ ಸ್ವಲ್ಪ ಹಾಕಬೇಕು, ಆವಾಗ ಚೆನ್ನಾಗಾಗುತ್ತೆ. ಹಾಗೆ ನಾನು ಕರೆಂಟ್ ಹೋಗಿ ಬಂದು ಆಗ್ತಾಯಿತ್ತು ಅಂದೆಲ್ಲ, ಅದಕ್ಕೇ ಬೇಗ ಈರುಳ್ಳಿ ಎಲ್ಲ ಹೆಚ್ಕೊಂಡು ಹುರಿದು ಅಂದರೆ ಸಾರಿಗೆ ಸಾಂಬಾರಿಗೆ ಖಾರ ಕೂಡ ರೆಡಿ ಮಾಡಿ ಇಟ್ಟೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಈಗ ನಾನು ದೋಸೆನ ಒಯ್ತಾ ಇದ್ದೀನಿ. ಶ್ರೇಯುಗೆ ಪಾಪ ಮಸಾಲೆ ದೋಸೆ ಇಷ್ಟ ಆಗ್ತಿತ್ತು, ಆದರೆ ಅವ್ನು ಸಂಜೆ ಮಸಾಲೆ ದೋಸೆ ಬೇಡ ಅಂತ ಹೇಳ್ದ. ನಾನು ಮಾಡೋ ದೋಸೆ ಅವನಿಗೆ ತುಂಬ ಇಷ್ಟ ಆಗುತ್ತೆ. ಅದು ಬೆಣ್ಣೆ ಎಲ್ಲ ಹಾಕಿ ಮಸಾಲೆ ದೋಸೆ ಮಾಡಿದ್ರೆ ಭಾಳ ಇಷ್ಟಪಡ್ತಾನೆ. ಖಾರ ಚಟ್ನಿ ಎಲ್ಲ ಇರಬೇಕು. ನಾನು ಮಕ್ಕಳೆಲ್ಲ ಹಾಸ್ಟೆಲ್ ಸೇರಿದ್ಮೇಲೆ ನನಗೆ ಖಾರ ಚಟ್ನಿ ಎಲ್ಲ ತುಂಬ ಅಪರೂಪ ಆಗಿಬಿಟ್ಟಿದೆ. ಈಗ ದೋಸೆ ಹೊಯ್ದಿದ್ದೀನಿ, ಆದರೆ ದೋಸೆ ಹಂಚು ಇನ್ನೊಂಚೂರು ಕಾಯಬೇಕಾಗಿತ್ತು, ಕಾಯೋದಕ್ಕಿಂತ ಮುಂಚೆ ಒಯ್ದೆ. ಅದಕ್ಕೆ ನಾನಂದೆ ಇದನ್ನು ಬೇಯಿಸ್ಕೊಡ್ತೀನಿ, ಸಿಂಬಂಗೆ ಹಾಕಿ ಅಂತ ಹೇಳಿದೆ. ಸಿಂಬಂಗೆ ಅವರು ದೋಸೆನ ಹಾಕಿ ಬಂದರು. ಈಗ ಎರಡನೇ ದೋಸೆನ ಹೊಯ್ತಾ ಇದ್ದೀನಿ. ದೋಸೆ ಹಂಚು ಚೆನ್ನಾಗಿ ಕಾದರೆ, ತುಂಬ ಕಾದರೂ ದೋಸೆ ಚೆನ್ನಾಗಾಗಲ್ಲ, ಮತ್ತು ಕಾಯದೇ ಇದ್ರಂತೂ ದೋಸೆ ಬೇಯೋದಿಲ್ಲ, ಆ ಥರ ಆಗುತ್ತೆ. ಈ ದೋಸೆ ಚೆನ್ನಾಗಿಯೇ ಬಂತು. ಮತ್ತೇನು ಗೊತ್ತಾ, ಫಸ್ಟ್ ದೋಸೆ ಅಷ್ಟು ಚೆನ್ನಾಗಿ ಬರೋಲ್ಲ, ಎರಡನೇ ದೋಸೆ, ಮೂರನೇ ದೋಸೆ ಕೊನೆ ಕೊನೆಗೆ ಯಾರು ತಿಂಡಿಗೆ ಬರ್ತಾರೋ ಆವಾಗ ದೋಸೆ ಚೆನ್ನಾಗಿ ಬರುತ್ತೆ.
ಹಾಗೆಯೇ ತಿಂಡಿ ಆಯಿತು, ಪಲಾವ್ನ ಹಾಕ್ಕೊಡು ಅಂತ ಹೇಳಿದ್ರು. ನನ್ನ ಹತ್ರ ಯಾವುದೂ ದೊಡ್ಡ ಬಾಕ್ಸ್ ಇರಲಿಲ್ಲ, ಹಾಗಾಗಿ ರಾಗಿ ಹಿಟ್ಟು ಹಾಕ್ತೀವಲ್ವ, ಅದೇ ಉದ್ದ ಬಾಕ್ಸ್ಗೆ ಒಂದೇ ಬಾಕ್ಸಿಗೆ ಹಾಕ್ಕೊಡ್ತೀನಿ ಅಂತ ಹಾಕ್ತಾಯಿದ್ದೀನಿ. ಕೆಳಗಡೆ ತಳ ಒಂದು ಸ್ವಲ್ಪ ಸೀದಂಗಾಗಿತ್ತು ಪಲಾವ್. ಈ ಕುಕ್ಕರಲ್ಲಿ ಯಾವಾಗಲೂ ಅಷ್ಟೇ, ಅನ್ನ ಮಾಡಿದ್ರೆ ಸೀದೋಗಲ್ಲ, ಪಲಾವ್ ಮಾಡಿದಾಗ ಯಾವಾಗಲೂ ಸೀದೋಗುತ್ತೆ. ಆದರೆ ನಾನು ಬಿರಿಯಾನಿ ಮಾಡ್ತೀನಲ್ವ, ಆವಾಗ ಸೀದೋಗಲ್ಲ. ಈ ಪಲಾವ್ ಮಾಡಿದಾಗ ಯಾಕೆ ಸೀದೋಗುತ್ತೆ ಅಂತ ನನಗೂ ಗೊತ್ತಿಲ್ಲ. ನಾವು ಕಾಯಿ ತುರಿ ಹಾಕ್ತೀವಲ್ವ, ಅದಕ್ಕೋ ಏನಕ್ಕೆ ಅಂತ ಗೊತ್ತಿಲ್ಲ. ಆದರೆ ನಾನು ಯಾವಾಗ ಕೆಲಸದವ್ರಿಗೆ ಪಲಾವ್ ಮಾಡಿದಾಗ ಕೂಡ ಕೆಳಗಡೆ ಅದು ತಳ ಹಿಡ್ಕೊಂಬಿಟ್ಟಿರುತ್ತೆ. ಹಾಗೆ ಬರಬೇಕಿದ್ರೆ ನಮ್ಮನೆಯವರು ನವಿಲು ಕೋಸನ್ನ ತಂದಿದ್ದರು. ನವಿಲು ಕೋಸಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಅದನ್ನೇ ಇವತ್ತು ಹೆಚ್ಚಿ ಸಾಂಬಾರು ಮಾಡ್ತೀನಿ. ನಾನು ತುಂಬ ಜನ ಎಲ್ಲ ಬಂದಾಗ ನವಿಲು ಕೋಸು ತರಿಸ್ತೀನಿ, ಇಲ್ಲಾಂದರೆ ಮಂಗಳೂರು ಸೌತೆಕಾಯಿ ತರಿಸ್ತೀನಿ, ಇಲ್ಲಾಂದರೆ ನುಗ್ಗೆಕಾಯಿ ತರಿಸ್ತೀನಿ. ಅವೆಲ್ಲ ಹಾಕಿ ಸಾಂಬಾರು ಮಾಡಿದರೆ ರುಚಿನೂ ಆಗುತ್ತೆ, ಮತ್ತು ಹೋಳುಗಳು ಕೂಡ ಜಾಸ್ತಿ ಬರುತ್ತೆ. ಹಾಗಾಗಿ ನಾನು ಆ ಥರ ಮಾಡ್ತೀನಿ. ಹೇಗಿದ್ರು ಸಾಂಬಾರಿನ ಖಾರ ಕೂಡ ಆಗಿದೆ. ಇನ್ನೇನು ಈ ತರಕಾರಿ ಎಲ್ಲ, ಬೇಳೆ ತರಕಾರಿ ಎಲ್ಲ ಬೇಯೋಕೆ ಹಾಕಿ ನೆಲ ಒಂದು ಒರೆಸ್ಕೊಂಡು ಸ್ನಾನ ಎಲ್ಲ ಆದಮೇಲೆ ಅಡುಗೆನ ಶುರು ಮಾಡ್ತೀನಿ. ಸ್ನಾನಕ್ಕೆ ಹೋಗೋಳೆ ನಾನು ಫಸ್ಟ್ ಒಂದು ರೌಂಡ್ ಅನ್ನಕ್ಕಿಟ್ಟು ಹೋಗ್ತೀನಿ, ಆಮೇಲೆ ಬಂದವಳು ಮತ್ತಿನ್ನೊಂದು ರೌಂಡು ಅನ್ನಕ್ಕೆ ಇಡ್ತೀನಿ. ತುಂಬ ದಿನ ಆಗಿತ್ತು ಇಷ್ಟೆಲ್ಲ ಅಡುಗೆ ಮಾಡಿದೆ. ಮತ್ತು ಕೊನೆ ಕೊಯ್ಲು ಟೈಮಲ್ಲಿ ಅಷ್ಟೇ ನಾವು ಇಷ್ಟೆಲ್ಲ ಅಡುಗೆ ಮಾಡೋದು. ಇಲ್ಲಾಂದರೆ ಈ ತೋಟಕ್ಕೀಗ ಮಳೆಗಾಲದಲ್ಲಿ ಒಂದು 3-4 ಸಲ ಅಂತೂ ಔಷಧಿ ಹೊಡೆಸೇ ಹೊಡೆಸ್ತಾರೆ. ಆ ಟೈಮಲ್ಲಿ ಕೂಡ ನಾವು ಊಟ ತಿಂಡಿ ಎಲ್ಲ ಕೊಡಬೇಕಾಗುತ್ತೆ. ಹಾಗೆ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅದನ್ನು ಫಸ್ಟು ಅಡುಗೆ ಮನೆಯೆಲ್ಲ ಒರೆಸ್ಕೊಂಡು ಆಮೇಲೆ ಅದನ್ನು ಬೇಯೋದಕ್ಕೆ ಹಾಕಿ ಅಡುಗೆನ ಮಾಡ್ತೀನಿ. ಆಮೇಲೆ ಸ್ವಲ್ಪ ಹಪ್ಪಳ ಕರಿದು ಕೊಟ್ಟು ಕಳಿಸ್ದೆ. ಆಮೇಲೆ ನಾನು ವೀಡಿಯೋನ ಮಾಡಲಿಲ್ಲ. ಪದೇ ಪದೇ ಅದನ್ನೇ ಹೇಳಿದ್ರು ನಿಮಗೂ ಕೇಳಿ ಕೇಳಿ ಬೋರ್ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ತುಂಬ ನಾರ್ಮಲ್ ಆಗಿರೋ ಒಂದು ವ್ಲಾಗ್ನ ಹಾಕಿದ್ದೀನಿ. ನೀವೆಲ್ಲ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮಗನ್ನ ಬಿಟ್ಟು ಬಂದಮೇಲೆ ನನ್ನ ಪರಿಸ್ಥಿತಿ ನೋಡಿ ಹೀಗಾಗಿದೆ. ಬಿಟ್ಟು ಬಂದಿದ್ದು ಒಂದು ಬೇಜಾರು, ಹುಷಾರು ಬೇರೆ ಇಲ್ಲ.
ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ.
ಹಾಗಾಗಿ.
ಯಾಕಂದರೆ ಮತ್ತೇನೂ ಇಲ್ಲ, ಇನ್ನೇನು ಸಾರು ಮಾಡೋದು, ಅನ್ನ ಮಾಡೋದು, ಅದೇ ತೋರಿಸಿದ್ದೆ ತೋರಿಸೋದು ಏನಕ್ಕೆ ಅಂತ ಹೇಳಿ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಮಳೆ ಅಂತೂ ಜೋರಾಗಿ ಬರ್ತಾ ಇತ್ತು. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.